ಮಗು ಜೀವನ ಮಗು ಜೀವನ ಅಂತ ಮಾತಾಡೋ ಜನಗಳು ಮಗು ಜೀವನದ ಜೊತೆ ಸುಷ್ಮನ್ ಜೀವನನೂ ಇದೆ ಅಂತ ಯಾರೂ ಯೋಚನೆ ಮಾಡ್ತಾ ಇಲ್ಲ. ನಾನು ಅದೇ ಕೇಳಿದೆ ಒಬ್ರ ಹತ್ರ, ಮಗು ಮಗು ಅಂತಿದ್ದೀರಲ್ಲ, ಅದು ನನಗೆ ಗೊತ್ತು, ನನ್ನ ಮಗುನ ಜೀವನ ನನ್ಗೆ ರೂಪಿಸೋಕ್ಕೆ ನನ್ನ ಜೀವನ. Friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ನಾನು ಪರವಾಗಿಲ್ಲ, ಸುಧಾರಿಸ್ಕೋತಾ ಇದ್ದೀನಿ. ಸೊ ಆಲ್ರೆಡಿ ಟೈಮ್ ಬಂದು 12 ಗಂಟೆ ಆಗಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಂತ ಹೇಳಿದ್ರೆ ಈ ವ್ಲಾಗು, ಸೊ ಒಂದು ವಿಚಾರದ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಕೊಡೋಣ ಅಂತ ಹೇಳಿ. ಏನಂತ ಹೇಳಿದ್ರೆ ನಿಮಗೆ ಎಲ್ರಿಗೂ ಗೊತ್ತಿದೆ, ಸಂತು ಅವರು ಡೆತ್ ಆಗಿದ್ದು. ಬಟ್ ಏನಾಗಿ ಅಂದರೆ ಅದು ಲಿವರ್ ಜಾಂಡೀಸ್ ಆಗಿತ್ತು. ಸೊ ಅದರಿಂದ ತೀರೋದು ಅಂತ ಹೇಳಿ ನನಗೂ ಕೂಡ ಗೊತ್ತಿರಲಿಲ್ಲ, ಲಾಸ್ಟಲ್ಲಿ ಗೊತ್ತಾಗಿದ್ದು. ನಾನು ಹೇಳಿದ್ದೀನಿ, ನಾನು ಅವಾಗ ಹಬ್ಬಕ್ಕೆ ಅಂತ ಬಂದಿದ್ದೆ, ನಮ್ಮ ಹಸ್ಬೆಂಡ್ ಮನೆಗೇ ಇದ್ದೆ, ಅಲ್ಲೇ ಇದ್ದೆ. ಅಲ್ಲಿಂದ ಬಂದು ಅಮ್ಮನ ಮನೆಗೆ ಒಂದಿನ ಆಗಿತ್ತು. ಸೊ ಆವಾಗ ನನಗೆ ಗೊತ್ತಾಗಿದ್ದು, ನಮ್ಮ ಅಣ್ಣ ಹೋಗಿ ಅಡ್ಮಿಟ್ ಮಾಡಿದರು. ಇದೆಲ್ಲ ವಿಚಾರಗಳನ್ನ ಹೇಳಿದ್ದೀನಿ. ಸೊ ಹೊಸ್ದಾಗಿ ನೋಡ್ತಾ ಇರೋರು ಗೊತ್ತಾಗಲಿ ಅಂತ ಹಾಗೆ ಮೇಲ್ಮೇಲೆ ಹೇಳ್ತಾ ಇದ್ದೀನಿ. ಸೊ ಅಲ್ಲಿಂದ ಅಂಬೇಡ್ಕರಲ್ಲಿ ಒಂದೂವರೆ ದಿನ ಇದ್ದರು. ಅಲ್ಲಿಂದ ಮೈಸೂರು CG hospital ಕರ್ಕೊಬಂದು. ಬಟ್ ಇದೆಲ್ಲ ಆಗೋಕ್ಕೆ ಒಂದು ನಿಮ್ಗೆ ಕೇಳಿದ್ರಿ, ಸಂತು ಅಣ್ಣ ಅವಾಗ ಎಷ್ಟು ಚೆನ್ನಾಗಿದ್ರು, ಸ್ವಲ್ಪ ವೀಕ್ ಆಗಿದ್ರು, ನಿಮಗೆ ಗೊತ್ತಾಗಿಲ್ವಾ ಅಂತ. ಒಂದು ಶಾರ್ಟ್ ವೀಡಿಯೋಗೆ ನಾನು ಫೋಟೋ ಹಾಕಿದ್ದೀನಿ, ನಂದು ಸತ್ತದು ಕೃತದು. ಅದು ಬರ್ಡೇ ದಿನ, ಕೃತು ಬರ್ತಡೇ ದಿನ ನಾವು ಟೆಂಪಲ್ಗೆ ಹೋದಾಗ ತೆಗ್ದಿರೋ ಪಿಕ್ಕು. ಅದನ್ನು ಕೇಳಿದ್ರಿ ಗೊತ್ತಾಗಲಿಲ್ವ ಅಂತ. ನಿಜವಾಗ್ಲೂ ನನಗೆ ರಾಯರ ಮೇಲೆ ಆಣೆ ಮಾಡ್ತೀನಿ, ನಾನು ನಂಬಿರೋ ಮಂಜುನಾಥ ಸ್ವಾಮಿ ಮೇಲೆ ಆಣೆ ಮಾಡ್ತೀನಿ, ನಿಜವಾಗ್ಲೂ ಗೊತ್ತಿಲ್ಲ ಅವ್ನಿಗೆ ಈ ಥರ ಹೆಲ್ತ್ ಇಶ್ಯೂಸ್ ಇರ್ಬೋದು ಅಂತ ಹೇಳಿ. ಅವ್ನು ಯಾವತ್ತೂ ಹೇಳ್ಕೊಳ್ಳಿಲ್ಲ. ಫಾರ್ ಎಕ್ಸಾಂಪಲ್, ನಮ್ಮ ಅಪ್ಪಾಜಿಗೆ ಇಲ್ಲಿ ಗಂಟ್ಲ ಹತ್ರ ಚುಚ್ದಂಗೆ ಒತ್ತದಂಗೆ ಏನೋ ಒಂಥರ ಊಟ ಮಾಡ್ಬೇಕಾದ್ರೆ ಪ್ರಾಬ್ಲಮ್ ಆಗ್ತಿತ್ತು. ಸೊ ತೋರಿಸ್ತು, ಗೌರ್ಮೆಂಟಿಗೆ ತೋರಿಸ್ತು, ಗೌರ್ಮೆಂಟಲ್ಲಿ ಬೇಡ ಅಂತೇಳಿ ಪ್ರೈವೇಟ್ಗೆ ತೋರಿಸ್ತು. ಇವಾಗ ಆರಾಮಾಗಿದ್ದಾರೆ. ಓಕೆ, ಸೊ ಈಗ ನನಗೆ ಪ್ರಾಬ್ಲಮ್ ಆಗ್ತಿತ್ತು ಗಂಟ್ಲಲ್ಲಿ, ಇವಾಗ ನಾನು ಹೋಗಿ 2-3 ಸಲ ತೋರಿಸ್ಕೊಬಂದೆ. ಯಾಕಂದರೆ ನಮಗೆ ಏನಾಗುತ್ತೆ ಬಾಡೀಲಿ ನಾವು ಹೇಳ್ಕೊಬೇಕು, ನಮ್ಮ ಸಂತು ಹೇಳ್ಕೊಳ್ಳಿಲ್ಲ. ಸೊ ಅವ್ನು ಮಾಡಿದ್ದು ಅದೇ ತಪ್ಪು, ನಮ್ಮ ಸಂತು ಅವ್ನು ಹೇಳ್ಕೊಳ್ಳಿಲ್ಲ ಏನಾಗ್ತಿದೆ ಅಂತ ಹೇಳಿ. ಯಾರ ಹತ್ರನೂ ಹೇಳ್ಕೊಂಡಿಲ್ಲ. ನನ್ನ ತಾಳಿ ಕಟ್ಟಿದ ಹೆಂಡತಿ ನನ್ನ ಹತ್ರನೇ ಹೇಳ್ಕೊಂಡಿಲ್ಲ. ಆ್ಯಂಡ್ ಬೇರೆಯವ್ರ ಹತ್ರ ಹೇಳ್ಕೊಡೋಕ್ಕೆ ಅವನು ಒಂದು 2 ತಿಂಗಳಾಗಿತ್ತು ಅವ್ರ ಫ್ಯಾಮಿಲಿ ಜೊತೆ ಮಾತಾಡ್ತಿರ್ಲಿಲ್ಲ. ಆ್ಯಂಡ್ ಅವ್ರುಗಳು ಕೂಡ ಸಂತು ಜೊತೆ ಮಾತಾಡ್ತಿರ್ಲಿಲ್ಲ. ಅವ್ರುಗಳೇನೋ ಹೇಳ್ತಾರೆ, ನಾವು ಫೋನ್ ಮಾಡ್ದು ಅವನೇ ಪಿಕ್ ಮಾಡಿಲ್ಲ ಅಂತ. ಅದು ಯಾವ ವಿಚಾರಗಳು ಬೇಡ. ಸೊ ಅದೇ ಅದು ಅವರು ಯಾರ ಹತ್ರನೂ ಹೇಳ್ಕೊಳ್ಳಿಲ್ಲ. ಸೊ ಅದೊಂದೇ ಮೇಯ್ನ್ ಪ್ರಾಬ್ಲಮ್ ಆಗಿದ್ದು. ಈಗ ಹಾಕ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸೊ ಇದ್ರ ಬಗ್ಗೆ ಎಲ್ಲ ಹೇಳಿದ್ದೀನಿ ವಿಡಿಯೋದಲ್ಲಿ ಕಂಪ್ಲೀಟಾಗಿ. ಅದು 1,69,000 ಪ್ಲಸ್ ಓಡ್ತಾ ಇದೆ. ಸೊ ಅದನ್ನು ನೋಡಿದ್ರೆ ಡೀಟೇಲಾಗಿ ಗೊತ್ತಾಗುತ್ತೆ. ಇವಾಗ ಬಂದಿರೋ ಹೊಸ ಸಬ್ಸ್ಕ್ರೈಬರ್ಸು ಗೊತ್ತಾಗಲಿ ಅಂತ ಹೇಳ್ತಾ ಇದ್ದೀನಿ. ಸೊ ನಿಜವಾಗ್ಲೂ ಗುಣಲಕ್ಷಣಗಳು ಗೊತ್ತಾಗಿರಲಿಲ್ಲ. ಆದಮೇಲೆ ಡೆತ್ ಆದಮೇಲೆ ಹಳ್ಳಿ ಜನಗಳು, ನಾವು ಹಳ್ಳಿಲಲ್ವ ಇರೋದು, ಸೊ ಮನೆಗೆ ಹೋಗಲೇ ಇಲ್ಲ ನಾನು ಬೆಂಗಳೂರು ಮನೆಗೆ. ಡೆತ್ ಆದಮೇಲೆ ಕೂಡ ಮನೆ ಖಾಲಿ ಮಾಡೋಕ್ಕೂ ನಾನು ಹೋಗಲಿಲ್ಲ. ಅವ್ರು ಡೆತ್ ಆದ 6 ತಿಂಗ್ಳಿಗೆ ಹೋಗಿದ್ದು. ಅವಾಗೇನೋ ಏನಿತ್ತು ಬಟ್ಟೆ ಅದನ್ನು ಮಾತ್ರ ಎತ್ಕೊಬಂದೆ. ಆಗ ಅಲ್ಲಿ ಬಂದವರು, ನೋಡೋಕೆ ಬಂದವರು, ಕಾರಿಗೆ ಬಂದವ್ರು ಹೇಳಿದ್ರು ಕೆಲವೊಂದು ಲಕ್ಷಣಗಳು. ಆವಾಗ ನನ್ಗೆ ಅನ್ನಿಸ್ತು ಅದಕ್ಕೇನೋ ನಮ್ಮ ಸಂತು ಈ ಥರ ಆಗಿದ್ದು ಅಂತ. ಅದೇನು ಅಂತ ಹೇಳ್ತೀನಿ. ಒಂದು, ತುಂಬ ವೀಕ್ ಆಗ್ತಾರಂತೆ.
ಸೊ ನಮ್ಮ ಸಂತುನು ವೀಕ್ ಆಗಿದ್ರು, ಸಣ್ಣ ಆಗಿದ್ರು. ಬಟ್ ನಂಗೆ ಗೊತ್ತಿರಲಿಲ್ಲ, ಹ್ಯಾಬಿಟ್ಸ್ ಇತ್ತು. ಆಮೇಲಿಂದ ಅವರ ಯಾವುದೋ ಒಂದು ಕೆಲವೊಂದು ಬೇಡದೇ ಇರೋ ಪರ್ಸನ್ಗಳಿಗೋಸ್ಕರ ತಲೆ ಕೆಡಿಸ್ಕೊಂಡಿದ್ರು. ನಾನು ಮಾಡಿದೆ, ನಾನೆಲ್ಲ ಮಾಡಿದೆ, ಇವತ್ತೆಲ್ಲರೂ ನನ್ನ ಏನು ಕೇಳ್ತಿಲ್ವಲ್ಲ, ಏನೂ ನೋಡ್ತಿಲ್ವಲ್ಲ, ದುಡ್ಡು ಕಾಸ್ದು ಪ್ರಾಬ್ಲಮ್ ಆಯಿತು ಅಂತ ಹೇಳಿ ತೀರಾ ಅಂದರೆ ತೀರಾ ತಲೆ ಕೆಡಿಸ್ಕೊಂಡಿದ್ರು. ನನ್ನ ಹತ್ರ ಹೊತ್ಕೊಂಡು ಕೂಡ ಹೇಳಿದ್ದಾರೆ. ಅದು ಇದ್ದಾಗ ಕರೆಕ್ಟಾಗಿ ನಮ್ಮದು ಹೋಟ್ಲಿತ್ತು ಆಯಿತಾ, ಹೋಟ್ಲಿತ್ತು. ಹೋಟ್ಲಿದ್ದಾಗ ನಾನು ಮನೆಯಲ್ಲಿ ಪಾಪು ನೋಡ್ಕೊಂಡಿದ್ದೀವಿ. ಆ್ಯಂಡ್ ಹೋಟ್ಲ್ ಹತ್ರ ತಿಂಡಿ ತೊಗೊಂಡೋಗಿ ಮಾಡ್ಕೊಂಡು ತೊಗೊಂಡೋಗಿ ಕೊಟ್ಬಿಟ್ಟು ಬರೀವೆ ಆ್ಯಕ್ಚುಲಿ. ಅಂದರೆ ಅವ್ರು ಬ್ಯುಸಿ ಇದ್ದಾಗ ನಾನೊಂದು ಅರ್ಧ ಗಂಟೆ ಒಂದು ಗಂಟೆ ನಮ್ಮ ಹೋಟ್ಲಲ್ಲಿ ನಿಂತ್ಕೊಂಡು ಅವ್ರಿಗೆ ಹೆಲ್ಪ್ ಮಾಡಿಕೊಟ್ಬಿಟ್ಟು ಬರೀವೆ. ಅಲ್ಲಿ ಹೋಟ್ಲಲ್ಲಿ ಊಟ ಮಾಡಿದೆ, ಹೋಟ್ಲಲ್ಲಿ ಊಟ ಮಾಡಿದೆ ಅಂತಲೇ ಹೇಳೋರು. ಸೊ ಇವರು ಟೈಮ್ ಟೈಮ್ಗೆ ಊಟ ಮಾಡಿಲ್ಲ. ಸೊ ಜಾಂಡೀಸ್ ಇದ್ದರೆ ಊಟ ಸೇರಲ್ವಂತೆ. ನಿಜವಾಗ್ಲೂ ನನಗೆ ಗೊತ್ತೇ ಇರಲಿಲ್ಲ ಇದೆಲ್ಲ. ನನಗೆ ಹಳ್ಳೀಲಿ ಅಲ್ಲಿ ನೋಡೋಕೆ ಬಂದು ನೆಂಟರುಗಳು ಅಕ್ಕಪಕ್ಕದ ಮನೆಯವ್ರು ಹೇಳ್ದಾಗಲೇ ಗೊತ್ತಾಗಿದ್ದು. ಅಂತ ನಾನು ಯೂಟ್ಯೂಬಲ್ಲಿ ಕೂಡ ಸರ್ಚ್ ಮಾಡಿ ನೋಡಿದೆ. ಸೊ ಸಂತು ಅವರು ಊಟ ಮಾಡಿಲ್ಲ. ನಾನು ಕೇಳಿದಾಗೆಲ್ಲ ಹೋಟ್ಲಲ್ಲಿ ಮಾಡಿದೆ, ಹೋಟ್ಲಲ್ಲಿ ಮಾಡಿದೆ ಅನ್ನೋರು. ನೈಟ್ ಊಟ ಮಾತ್ರ ಮನೇಲಿ ಮಾಡೋರು. ನಾನು ತಿಂಡಿ ತೊಗೊಂಡು ಕೊಟ್ಬಿಟ್ಟು ಬರೀವಿ. ಒಂದೊಂದ್ಸಲ ನನ್ನ ಎದುರುಗಡೆ ತಿನ್ನೋರು, ಒಂದೊಂದ್ಸಲ ನಾನು ಬ್ಯುಸಿ ಇದ್ದೀನಿ ಆಮೇಲೆ ತಿನ್ಕೋತೀನಿ ನೀನು ಹೋಗು ಅನ್ನೋರು. ಸೊ ಅಂದರೆ ಸಣ್ಣ ಆಗಿದ್ರು. ನಾನು ಅಂದ್ಕೊಂಡೆ ಏನು ಟೆನ್ಷನ್ ತೊಗೊಂಡಿದ್ದಾರೆ, ತೀರಾ ಡಿಪ್ರೆಷನ್ಗೆ ಹೋಗಿದ್ದಾರೆ, ಆ್ಯಂಡ್ ಕೆಲವೊಂದು ಹ್ಯಾಬಿಟ್ಸ್ ಇದೆಯಲ್ಲ ಅದಕ್ಕೆ ಅಂತ ನಾನು ಅಂದ್ಕೊಂಡೆ. ಆ್ಯಂಡ್ ಸಣ್ಣ ಆಗ್ತಾರಂತೆ. ಆ್ಯಂಡ್ ಕೆಲವೊಬ್ಬರು ಹೇಳಿದ್ದು ಕಣ್ಣು ಯೆಲ್ಲೋ ಕಲರ್ ಕಾಣಿಸುತ್ತೆ ಅಂತ. ನಿಜವಾಗ್ಲೂ ಫ್ರೆಂಡ್ಸ್, ನಾನು ಅದನ್ನು ಯಾವತ್ತೂ ಅಬ್ಸರ್ವೇ ಮಾಡಿಲ್ಲ. ಅವ್ರ ಕಣ್ಣು ರೆಡ್ ಇರೋದು. ಸೊ ನಂಗೆ ಗೊತ್ತೇ ಆಗಲಿಲ್ಲ, ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಮತ್ತು ಇನ್ನೊಂದು ಏನು ಅಂತ ಹೇಳಿದ್ರೆ ಯೂರಿನಲ್ಲಿ ಗೊತ್ತಾಗುತ್ತಂತೆ. ಸೊ ಯೂರಿನಲ್ಲಿ ಗೊತ್ತಾಗುತ್ತಂತೆ. ಬಟ್ ಏನು ನಮ್ಮ ಹಣೆ ಬರ ಹೇಗೆ ಅಂದರೆ, ನಮ್ಮ ಸಂತು ವಾಶ್ರೂಮ್ಗೆ ಹೋದಾಗ ಫೋನ್ ತೊಗೊಂಡೋಗೋರು. ಸೊ ನಾನು ಕೂಡ ತೊಗೊಂಡೋಗಿವೆ. ಬಟ್ ನಮ್ಮ ಸಂತುದು ಇನ್ಸಿಡೆಂಟ್ ಆದಮೇಲೆ ನಾನು ವಾಶ್ರೂಮ್ ಫೋನೇ ತೊಗೊಂಡೋಗಲ್ಲ. ದಯವಿಟ್ಟು ಯಾರೂ ವಾಶ್ರೂಮಿಗೆ ಫೋನ್ ತೊಗೊಂಡು ಹೋಗಬೇಡಿ, because ಅವ್ರು ಫೋನ್ ತೊಗೊಂಡು ಹೋಗೋರು ಆಯಿತಾ. ಸೊ ಅವರು ಯೂರಿನಲ್ಲಿ ಗೊತ್ತಾಗುತ್ತಂತೆ, ಯೂರಿನ್ನು ಯೆಲ್ಲೋ ಕಲರ್ ಬರುತ್ತಂತೆ. ಸೊ ಅದೇ ಒಂದಿನ ಎರಡು ದಿನ ಬಂದರೆ, ಅಂದರೆ ಬಾಡಿ ಡಿಹೈಡ್ರೇಟ್ ಆದರೆ ಬರುತ್ತೆ ಅಂತ ಅನ್ಕೋಬೋದು. ಕಂಟಿನ್ಯೂಸ್ ಆಗಿ ಬರುತ್ತಂತೆ, ಅಂದರೆ ರೆಗ್ಯುಲರಾಗಿ ಬರ್ತಿರುತ್ತಂತೆ. ಸೊ ಅದು ಯೆಲ್ಲೋ ಕಲರ್ ಬಂದಾಗ ಅದು ನೋಡ್ಕೊಂಡಿದ್ರೆ ಗೊತ್ತಾಗಿರೋದು. ಇವರು ಏನೂ ನೋಡ್ಕೊಂಡಿಲ್ಲ, ಏನೂ ಹೇಳಿಲ್ಲ. ಸೊ ಒಂದು ಹೇರ್ ಫಾಲು ಕೂಡ ಆಗುತ್ತಂತೆ, ಅಂದರೆ ಸಣ್ಣ ಆಗ್ತಾರಂತೆ, ಊಟ ಸೇರಲ್ವಂತೆ. ನನಗೆ ಇವ್ಯಾವ ಲಕ್ಷಣಗಳು ಕೂಡ ನನ್ನ ಗಂಡಂಗೆ ಇದ್ದಾವೆ ಅಂತ ನನಗೆ ಗೊತ್ತಿರಲಿಲ್ಲ. ಸೊ ಇವಾಗ ನಾನು ಈ ಹಳೆ ಪಿಕ್ಗಳು ನೋಡಿದಾಗ, ಅಂದರೆ ಕೃತುನ್ ಬರ್ತಡೇ ಟೈಮಲ್ಲಿ, ಅಂದರೆ ಮಾರ್ಚ್ ಟೈಮಲ್ಲಿ ತೆಗ್ದಿರೋ ಪಿಕ್ ನೋಡಿದಾಗ, ಹೌದಲ್ವಾ ಸಂತು ಏನಕ್ಕೆ ಇಷ್ಟು ಸಣ್ಣ ಆಗಿದ್ರು ಅಂದರೆ ಈ ಕಾಯಿಲೆ ಇದ್ದಿದ್ದಕ್ಕೇ, ಅಂದರೆ ಬಾಡಿ ಒಳಗಡೆ ಇದ್ದಿದ್ದಕ್ಕೇ ಇವ್ರು ಇಷ್ಟು ವೀಕ್ ಆಗಿದ್ದಾರೆ. ನಾನು ಎಂಥ ದಡ್ಡಿ ನಾನು, ನನಗೆ ಗೊತ್ತೇ ಆಗಲಿಲ್ವಲ್ಲ ಅಂತ ನನಗೆ ನಾನೇ ಬೈಕೊತೀನಿ. ಬಟ್ ಅವಾಗ ಏನು ಅಂದ್ಕೊಂಡೆ ಅಂದರೆ, ಅದೇ ಸಂತು ತಲೆ ಕೆಡಿಸ್ಕೊಂಡಿದ್ದಾರಲ್ವಾ, ಅಳ್ತಾರೆ, ಡಿಪ್ರೆಷನಲ್ಲಿದ್ದಾರೆ, ಇರೋವಂಥದ್ದೆಲ್ಲ ಇದೆಯಲ್ಲ, ಅದಕ್ಕೋಸ್ಕರ ಈ ಥರ ಆಗಿದ್ದಾರೆ ಅಂತ ಅಂದ್ಕೊಂಡೆ. ಅಂದರೆ ಅಷ್ಟೆಲ್ಲ ಏನಾಗ್ತಿತ್ತು ಅವ್ರ ಬಾಡೀಲಿ ನನಗೆ ಗೊತ್ತಿಲ್ಲ. ಅವ್ರು ಯಾವತ್ತೂ ಕೂಡ ನನ್ನ ಹತ್ರ ಹೇಳ್ಕೊಂಡಿಲ್ಲ.
ಇವತ್ತು ಹೇಳ್ತಾರೆ ಯಾರ್ಯಾರೋ, ಓ ಇವಳು ಗೊತ್ತಿತ್ತು, ಇವಳು ಹೇಳಲೇ ಇಲ್ಲ, ಇವಳೆ ಗಂಡನ ಸಾಯಿಸ್ಬಿಟ್ಟವಳೆ ಅಂತ. ಅನ್ನೋರ ಬಾಯಿಗೆ ಹುಳ ಬೀಳುತ್ತೆ, ನಿಜವಾಗ್ಲೂ ಹುಳ ಬೀಳುತ್ತೆ. ಅವ್ರ ನಾಲ್ಗೆನೇ ಸೇದೋಗ್ಬಿಡ್ತದೆ ಹಂಗೆ ಅಂದೋರ ಬಾಯಿಗೆ. ಯಾಕಂದರೆ ನನಗೆ ಗೊತ್ತು ಗಂಡ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಗೊತ್ತು. ಅದು ಇಷ್ಟು ಚಿಕ್ಕ ವಯಸ್ಸಿಗೆ ಬರೀ ಮದುವೆ ಆಗಿ 4 ವರ್ಷಕ್ಕೇ ಗಂಡನ ತಿನ್ಕೊಂಡು ನಾನು ಅನುಭವಿಸ್ತಿರೋ ಕಷ್ಟ ನನಗೆ ಗೊತ್ತು. ಈ ಲೋಫರ್ಗಳು ಯಾರೋ ಬೇಡದೇ ಇರೋ ಥರ್ಡ್ ಪರ್ಸನ್ಸು ಏನೇನೋ ಮಾತಾಡ್ತಾರೆ. ಯಾಕೆ ನಾನು ಇವತ್ತು ಕೆಟ್ಟವಳು ಅಂತ ತೋರಿಸ್ಬೇಕಲ್ಲ ಸಮಾಜಕ್ಕೆ, ಸಮಾಜನ ನೋಡ್ತಿರುತ್ತೆ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ ಹೇಳಿ. ಸೊ ನನ್ನ ವೀಡಿಯೋಸ್ನ ಪ್ರತಿ ಹಳ್ಳಿಲಿರೋರು, ಸಿಟಿಲಿರೋರು ಆ್ಯಂಡ್ ಅದರ್ ಸ್ಟೇಟಲ್ಲಿರೋರೆಲ್ಲ ನೋಡ್ತಿರ್ತಾರೆ. ಒಬ್ಬ ವ್ಯಕ್ತಿನ ಮಾತುಕತೆಯಲ್ಲಿ ನೋಡಿದ್ರೆ ಅವ್ರು ಏನು ಅಂತ ತಿಳ್ಕೊಬೋದು. ನಾವು ನೋಡಲೇಬೇಕು ಅಂತಲ್ಲ, ಅವರ ನಡೆ ನುಡಿ, ಅವರ ಏನು ಹೇಳ್ತೀರಾ, ಅವ್ರ ನಡೆ ನುಡಿಗಳಲ್ಲೇ ಅವರ ಏನು, ಅವ್ರ ವ್ಯಕ್ತಿತ್ವ ಏನು ಅಂತ ತಿಳ್ಕೊಬೋದು. ತೂಗಿ ಅಳ್ದು ನೋಡೋದೇನು ಬೇಕಾಗಿಲ್ಲ. ಸೊ ಹೆಂಗೆಂಗೆ ಅಂತ ಅಂದರೆ ನೋಡ್ಕೋಬೋದು ಅವ್ರ ವಾತಾವರಣದಲ್ಲಿ ಅವ್ರ ವ್ಯಕ್ತಿತ್ವ ಏನು ಅಂತ ಹೇಳಿ. ನಾನು ಕ್ಯಾಮ್ರಾ ಮುಂದೆ ಬಂದು ನಿಂತ್ಕೊಂಡ್ಬಿಟ್ಟು ಯಾರ್ಯಾರ ಮುಂದೆನೋ ಏನೇನೋ ಏನೇನೋ ಇಲ್ಲದೆ ಇರೋದೆಲ್ಲ ಹೇಳಿದ್ರೆ ಅವ್ರು ಸುಮ್ಮನಿರಲ್ಲ, ಕೇಳ್ತಾರೆ ಏನಕ್ಕೆ ನಂದು ಇಲ್ಲದೆ ಇರೋದೆಲ್ಲ ಹೇಳಿದ್ಯಾ ಅಂತ. ನಾನು ಇರೋದನ್ನೇ ಹೇಳ್ತೀನಿ, ಅದಕ್ಕೆ ನಾನು ಯಾರೂ ಬಂದು ಕೇಳಲ್ಲ. ಓಕೆ, ಸೊ ಇವತ್ತು ಅಂಥ ಲಕ್ಷಣಗಳೆಲ್ಲ ಇದ್ದು ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ನಾನು ರಾಯರ ಮೇಲೆ ಆಣೆ ಮಾಡ್ತೀನಿ, ಇಲ್ಲ ನನಗೆ ಏನಾದರೂ ಆಗೋಗ್ಬಿಡ್ಲಿ ನಾನು ಸುಳ್ಳು ಹೇಳಿದ್ರೆ. ನಿಜವಾಗ್ಲೂ ಗೊತ್ತಿಲ್ಲ ನನ್ನ ಸಂತಂಗೆ ಈ ಥರ ಕಾಯಿಲೆ ಇದೆ ಅಂತ ಹೇಳಿ. ಅವ್ರು ಹೋಟ್ಲಲ್ಲೇ ವರ್ಕ್ ಮಾಡ್ತಿದ್ರು, ಅವರ ಅಣ್ಣನೂ ಇದ್ದರು. ಓಕೆ, ನಮ್ಮ ಮನೇಲಿ ಒಬ್ಬ ಇದ್ದ, ತಮ್ಮನ ಥರ ಸಾಕೊಂಡಿದ್ದ ನನ್ನ ಸಂತು, ಅವನೂ ಇದ್ದ. ಎಲ್ಲರೂ ಇದ್ದರು, ಯಾರಿಗೂ ಗೊತ್ತಾಗಿಲ್ಲ. ಅವ್ನು ನನ್ನ ಗಂಡ ಯಾರ ಹತ್ರನೂ ಹೇಳ್ಕೊಂಡಿಲ್ಲ. ಇವತ್ತೇನು ಬ್ಲೇಮ್ ಮಾಡೋದು ನನ್ನನ್ನು, ಓ ಇವಳಿಗೆಲ್ಲ ಗೊತ್ತಿತ್ತು, ಇವಳೇ ಚೆನ್ನಾಗಿ ನೋಡ್ಕೊಂಡಿಲ್ಲ, ಅಥವಾ ಇವಳು ಗೊತ್ತಿದ್ರು ಇವಳು ಹೇಳಿಲ್ಲ ಬೇರೆಯವ್ರಿಗೆ, ಇವಳು ಚೆನ್ನಾಗಿ ವಿಚಾರಿಸ್ಕೊಂಡಿಲ್ಲ, ನೋಡ್ಕೊಂಡಿಲ್ಲ. ನನ್ನ ಮುಂದ್ಗಡೆ ಏನು ಮಾತಾಡಲ್ಲ, ಹಿಂದ್ಗಡೆ ಮಾತಾಡೋ ಜನಗಳೇ ಜಾಸ್ತಿ. ಸೊ ಮಾತಾಡೋರು ಮಾತಾಡಲಿ, ಏನು ಮಾಡೋಕ್ಕಾಗಲ್ಲ, ಇನ್ನೇನು ಮಾಡೋಕ್ಕಾಗುತ್ತೆ. ನಾನು ಅಳಬೇಕು, ನಾನು ಕರಿಬೇಕು, ನಾನು ಬೈಕೋಬೇಕು ಅಷ್ಟೇನೆ. ಅಷ್ಟು ಬಿಟ್ಟರೆ ಮಾತಾಡೋರು ಬಾಯಂತೂ ಮುಚ್ಸೋಕ್ಕಾಗೋದಿಲ್ಲ. ದೇವರೇ ಭಗವಂತ ನೀನು ನೋಡ್ಕೊಳಪ್ಪ ಎಲ್ಲರೂ ಇದ್ದರೆ ಅಂತ ಕೈ ಮುಗ್ದ್ಬಿಟ್ಟು ಬಿಟ್ಬಿಡ್ಬೇಕಷ್ಟೇನೆ. ನಾನು ಏನೋ ಒಂದು ವರ್ಷ ಆಗಿತ್ತು ಗೊತ್ತಾ, ಒಂದು ಟೆಂಪಲ್ಗೆ ಹೋಗಲ್ಲ ನಾನು, ಒಂದು ಮದುವೆಗೆ ಹೋಗಲ್ಲ, ಒಂದು ಕಾರ್ಯಕ್ರಮಕ್ಕೆ ಹೋಗಲ್ಲ. ಈಗ ನನ್ನ ಫ್ರೆಂಡ್ ಮದುವೆ ಅಂತ ಲಾಸ್ಟ್ ವೀಕ್ ಮದುವೆಗೆ ಹೋಗ್ಬಿಟ್ಟು ಬಂದಿದ್ದೀನಿ. ನಮಗೆ ಗೊತ್ತು, ನನಗೆ ಗೊತ್ತು, ಒಂದು ವರ್ಷದ ಮೇಲೆ 2 ತಿಂಗಳು ಆಯ್ತಾ ಬಂತು. ನಮಗೆ ಗೊತ್ತು ಎಷ್ಟು ಕಷ್ಟ, ಫೈನಾನ್ಷಿಯಲಿ ಎಷ್ಟು ಕಷ್ಟ, ನನ್ನ ಮಗಳು ನೋಡ್ಕೊಳ್ಳೋಕೆ ಎಷ್ಟು ಕಷ್ಟ, ನನ್ನ ಲೈಫ್ ಎಷ್ಟು ಕಷ್ಟ. ಇವತ್ತು ನನ್ನನ್ನು ಇಲ್ಲಿ ಇದ್ದೀನಿ, ನಮ್ಮ ಅಪ್ಪ ಅಮ್ಮಂಗೆ ಎಷ್ಟು ನೋವು. ಇನ್ನೊಬ್ಳು ತಂಗಿ ಇದ್ದಾಳೆ, ಮದುವೆ ಆಗೋ ತಂಗಿ ಇದ್ದಾಳೆ. ಏನು ಹೇಳ್ತೀನಿ ಅಂತ ಹೇಳಿದ್ರೆ ನಂಗೆ ಅದು ನಿಜವಾಗ್ಲೂ ಗೊತ್ತೇ ಇಲ್ಲ ನನ್ನ ಸ್ವಂತಂಗೆ ಆ ಥರ ಸಮಸ್ಯೆ ಇರೋದು. ಅವ್ನು ಹೇಳ್ಕೊಬೇಕಿತ್ತು, ನಂಗೆ ತುಂಬ ಬೇಜಾರಾಗುತ್ತೆ. ಇವತ್ತು ನನಗೆ ಇಲ್ಲಿ ಸಮಸ್ಯೆ ಆಗ್ತಿರೋದಕ್ಕೆ ನಾನೇ ಹೋದೆ ತೋರಿಸ್ಕೋಬೇಕು ಅಂತ. ಸೊ ಅಪ್ಪಾಜಿಗೆ ಆಗ್ತಿರೋದಕ್ಕೆ ನಾನು ಅಮ್ಮ ಕರ್ಕೊಂಡೋಯ್ತು, ನಾನು ಕರ್ಕೊಂಡೋದೆ, ಎಲ್ಲ ಕಡೆ ತೋರಿಸ್ತು. ಒಂದು 3-4 ಕಡೆ ಒಪಿನಿಯನ್ಸ್ಗಳನ್ನ ತೊಗೊಂಡು ಒಬ್ಬರ ಹತ್ರನೇ ತೋರಿಸ್ಲಿಲ್ಲ.
ಅವ್ರು ಒಂದು ಸಲ ಹಿಂಗಾಗ್ತಿದೆ ಅಂತ ಹೇಳ್ಕೊಬಿಟ್ಟಿದ್ದಿದ್ರೆ ಇವತ್ತು ನಾನು ಅನುಭವಿಸೋದೇ ಬೇಕಾಗಿರಲಿಲ್ಲ. ನಾನು ಒಂದು ಮಾತು ಹೇಳ್ತೀನಿ, ಯಾರೂ ಬರಲ್ಲ, ಯಾರಂದರೆ ಯಾರೂ ಬರಲ್ಲ. ನಿಮ್ಮ ಗಂಡಂಗೆ ಏನಾದರೂ ಹೆಚ್ಚು ಕಡಿಮೆ ಆಯಿತಾ ನಿಮ್ಮ ಹೆಂಡ್ತಿನೇ ಅನುಭವಿಸೋದು. ನಿಮ್ಮ ಹೆಂಡ್ತಿಗೆ ಏನಾದರೂ ಹೆಚ್ಚು ಕಡಿಮೆ ಆಯಿತಾ ಸಾಯೋ ತನಕ ನಿಮ್ಮ ಗಂಡನೇ ಅನುಭವಿಸೋದು. ಇವ್ರಿಬ್ರನ್ನ ಬಿಟ್ರೆ ಆಮೇಲೇನು ಬರೋದು ಮಕ್ಕಳು. ಓಕೆ, ಮಕ್ಕಳು ನಾವಿದ್ದೀವಿ ಅಂತ ಹೇಳಿದ್ರೆ ಮಕ್ಕಳು. ಓಕೆ, ಇವಾಗ ಹೇಳ್ತಾರೆ ಮಗು ಜೀವನ ಮಗು ಜೀವನ ಅಂತ ಮಾತಾಡೋ ಜನಗಳು ಮಗು ಜೀವನದ ಜೊತೆ ಸುಷ್ಮನ್ ಜೀವನನೂ ಇದೆ ಅಂತ ಯಾರೂ ಯೋಚನೆ ಮಾಡ್ತಾ ಇಲ್ಲ. ನಾನು ಅದೇ ಕೇಳಿದೆ ಒಬ್ರ ಹತ್ರ, ಮಗು ಮಗು ಅಂತಿದ್ದೀರಲ್ಲ, ಅದು ನನಗೆ ಗೊತ್ತು, ನನ್ನ ಮಗುನ ಜೀವನ ನನ್ಗೆ ರೂಪಿಸೋಕ್ಕೆ, ನನ್ನ ಜೀವನ ಏನು ಇವತ್ತು? ಆ ಮಗುಗೆ ಏನೂ ಗೊತ್ತಾಗಲ್ಲ. ಆ ಮಗುಗೆ ಏನು ಬೇಕೋ ನಾನು ಮಾಡ್ಕೋತೀನಿ, ನನ್ನ ಕಷ್ಟ ಸುಖ, ನನ್ನ ಕಷ್ಟ ಸುಖ ಯಾರು ನೋಡ್ತಾರೆ? ಮಗು ನಾನು ಸಂತು ಇರೋದ್ರಿಂದನೇ ಮಗು ಬಂತು ಆ್ಯಕ್ಚುಲಿ. ಓಕೆ, ಮಗು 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 ನನಗೆ ಗೊತ್ತು, ಮಗು ಜೀವನ ಏನು ಮಾಡಬೇಕು ನನಗೆ ಗೊತ್ತು. ಇವತ್ತು ನನ್ನ ಜೀವನ ಹಿಂಗಾಯ್ತು, ಯಾರು ಏನು ಮಾಡ್ತಾರೆ ಹೇಳಿ? ಯಾರು ನೋಡ್ಕೋತಾವ್ರೆ ನನ್ನ ಇವತ್ತು? ಆ್ಯಂಡ್ ಹೇಳ್ತೀನಿ, ಇವತ್ತು ಒಂದು ಮಾತು ಹೇಳ್ತೀನಿ, ನಾನು ಜಾಸ್ತಿ ಹೇಳೋಕ್ಕೆ ಇಷ್ಟಪಡಲ್ಲ. ತುಂಬ ಜನ ಕೇಳ್ತಿದ್ರಿ, ಯಾಕೆ ನಿಮ್ಮ ಅತ್ತೆ ಅತ್ತೆಗೆ ತೋರಿಸಲ್ಲ, ಯಾರು ತೋರಿಸಲ್ವಾ ವೀಡಿಯೋದಲ್ಲಿ ಅಂತ. ಯಾರೂ ಅವ್ರು ನನ್ನ ಜೊತೆ ಮಾತಾಡಲ್ಲ ಗೈಸ್. ಒಂದು 5 ತಿಂಗಳು ಚೆನ್ನಾಗೇ ಇದ್ದರು, ನಾವು ಸಾಕ್ತೀವಿ, ನಾವು ನೋಡ್ಕೋತೀವಿ ಅಂತ ಮಾಡಿದ್ರು. ಓಕೆ, ನಾನು ಒಂದೇ ಒಂದು ಹಳ್ಳಿ ಕಡೆ ಇರುತ್ತಲ್ವ, ಏನು ಆಸ್ತಿ ಕೊಡಿ ಅಂತ ಒಂದು ಮಾತು ಕೇಳ್ದು. ನಾ ಫಸ್ಟ್ ಅಪ್ಪ ಅಮ್ಮ ಕೇಳಿದರು, ನಾನೇನು ಕೇಳಿರಲಿಲ್ಲ. ಸೊ 3 ಟೈಮ್ಸ್ ಏನೋ ಹೋಗಿದ್ದೀವಿ. ಸೊ ಫಸ್ಟು ಏನೇನೋ ಅದು ಏನೇನೋ ಆಯಿತು, ಆ ರಾಮಾಯಣಗಳು ನಂಗೆ ಹೇಳೋಕ್ಕೆ ಇಷ್ಟ ಇಲ್ಲ ಕ್ಯಾಮ್ರಾ ಮುಂದೆ. ಸೊ ಆಸ್ತಿ ಕೇಳಿದೆ ಅಂತ ಒಂದೇ ಕಾರಣ. ಆ್ಯಂಡ್ ಇನ್ನೊಂದು ಕೆಲವೊಂದು ಮನೇಲಿ ಜಗಳಗಳಾಗ್ತವೆ ನೋಡಿ, ಸಣ್ಣ ಪುಟ್ಟ ಜಗಳಗಳು, ಅದಾಯಿತು. ಓಕೆ, ಅವರು ಅಂದರು ನಾನು ಅಂದೆ, ನನ್ನ ಮಗನ ಸಾಯಿಸ್ದೆ ಅಂತ ಅಂದರೆ ಬಿಟ್ಬಿಡ್ತೀರಾ ನೀವು? ನನ್ಗೆ ಹೊಟ್ಟೆ ಉರಿಯೋದಿಲ್ವಾ? ಸೊ ಹಂಗಂಗೆ ಕೆಲವೊಂದು ಜಗಳಗಳಾಯಿತು. ಸೊ ಅವ್ರು ಮಾತಾಡ್ತಾ ಇಲ್ಲ. ಓಕೆ, ನಾನು ನನ್ನ ಮನೆಗೆ ನಾನು ಹೋದ್ರೂ ಮಾತಾಡಲ್ಲ, ಯಾರೂ ಮಾತಾಡಲ್ಲ. ಓಕೆ, ನನ್ಗೆ ಹೋಗಬೇಕು, ನನ್ನ ಗಂಡನ ಮನೆ ನನಗೆ ಅಧಿಕಾರ ಇದೆ, ನನ್ನ ಮಗಳು ಮನೆ ಅದು, ಅವಳ ಮನೆ ಮಗಳು ಕೃತು ಆ್ಯಕ್ಚುಲಿ. ಓಕೆ, ನನ್ನ ಮನೆ ಸೊಸೆ ಹೇಗೆ ಅದು ನನ್ನ ಮನೆ ಹೇಗೆ, ಮನೆ ಮಗಳು ಅವಳು. ಸೊ ನಮ್ಗೆ ಬೇಕು ಅನ್ನೋ ನಾವು ಹೋಗಬೇಕು, ಎಷ್ಟು ದಿನ ಆಗುತ್ತೆ ಅಷ್ಟು ದಿನ ಇರಬೇಕು, ಬರಬೇಕು. ಸೊ ಇಷ್ಟೇ ಜೀವನ. ಅದಕ್ಕೆ ಹೇಳ್ತೀನಿ ಗೈಸ್, ಬದುಕಿದಾಗಲೇ ಏನಾದ್ರು ಮಾಡಿಟ್ಬಿಟ್ಟು ಹೋಗಿ. ಯಾವತ್ತು ಹೋಗ್ತೀವಿ ಅಂತ ಗೊತ್ತಿಲ್ಲ. ನಾನು ಇವತ್ತು ಕ್ಯಾಮ್ರಾ ಮುಂದೆ ಕೂತ್ಕೊಂಡು ವಟ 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 ಅಂತ ಬಡ್ಕೋತಾ ಇರ್ಬೋದು. ಈ ಕ್ಷಣಕ್ಕೆ ಇದ್ದೀನಿ, ನೆಕ್ಸ್ಟ್ ಸೆಕೆಂಡ್ ಇರ್ತೀನೋ ಇರೋಲ್ವೋ ಗೊತ್ತಿಲ್ಲ, ಅಥವಾ ನಾಳೆ ಬೆಳಗ್ಗೆ ನಾವು ಎದ್ದು ಊಟ ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ. ಬಟ್ ನಮ್ಮ ಸುತ್ತ ಇರೋರಿಗೆ ನಾವೇನಾದರೂ ಮಾಡ್ಬಿಟ್ಟು ಹೋಗ್ಬೇಕು. ಅದಕ್ಕೆ ನಾನು ಪರದಾಡ್ತಿರೋದು. ಸೊ ನಮ್ಮ ಸಂತುನ ಇವಾಗ ಅರ್ಧ ದಾರಿಗೆ ಬಿಟ್ಬಿಟ್ಟು ಹೋದ, ನಂದು ಜೀವನ ಅಂತೂ ಹಾಳಾಯಿತು. ಈಗ ನೆಕ್ಸ್ಟ್ ಫ್ಯೂಚರ್ ಏನು, ನಮ್ಮ ಪಾಪುದು ನಾವು ಯೋಚನೆ ಮಾಡಬೇಕು. ಸೊ ಯೋಚನೆ ಮಾಡ್ಬೇಕಂದ್ರೆ ಅವಳಿಗೆ ಏನು ಸೆಕ್ಯೂರ್ ಮಾಡಬೇಕು, ಯಾಕಂದರೆ ನಂಗೆ ತುಂಬ ಹೆಲ್ತ್ ಇಶ್ಯೂಸ್ ಇದೆ, ನಾನು ಎಲ್ಲೂ ಹೇಳ್ಕೊಂಡಿಲ್ಲ. ಎಲ್ಲೋ ಒಂದು ತಲೆನೋವು, ಶೀತ, ಈ ಗಂಟ್ಲು ನೋವು ಅಂತ ಹೇಳ್ಕೊಂಡಿದ್ದೀನಿ ಬಿಟ್ಟರೆ ನಂಗೆ ಮೇಜರ್ ಏನೇನು ಹೆಲ್ತ್ ಇಶ್ಯೂಸ್ ಇದೆ ಅಂತ ನಾನು ಎಲ್ಲೂ ಹೇಳ್ಕೊಂಡಿಲ್ಲ. ಸೊ ಅಷ್ಟು ಹೆಲ್ತ್ ಇಶ್ಯೂಸ್ ಇಟ್ಕೊಂಡು ಕೂಡ ನಾನು ಯೂಟ್ಯೂಬ್ ಮಾಡ್ತಾಯಿದ್ದೀನಿ, ಬಿಡೋದು ಬೇಡ ಬಿಡೋದು ಬೇಡ ಅಂತ. Because ಅದು ಒಂದು ಫ್ಯೂಚರ್ಗೆ ನಮ್ಗೆ ಹೆಲ್ಪ್ ಆಗುತ್ತೆ ಅನ್ನೋ ಉದ್ದೇಶ. ಸೊ ನಾನು ಅದನ್ನೇ ಯೋಚನೆ ಮಾಡ್ತಿರೋದು. ನಂದು ನಾಳೆ ಹೆಂಗೋ ಏನೋ ನಂಗೆ ಗೊತ್ತಿಲ್ಲ, ಬಟ್ ನನ್ನ ಮಗಳಿಗೆ ಏನೇನು ಸೆಕ್ಯೂರ್ ಮಾಡಿ ಇಡಬೇಕು, ಓಕೆ, ಅದನ್ನು ನಾನು ಮಾಡೋಣ ಅಂತ. ಸೊ ದಯವಿಟ್ಟು ನನ್ನ ವೀಡಿಯೋಸ ಯಾರಾದರೂ ನೋಡ್ತಾ ಇರಿ, ಅಂದರೆ ಏಜ್ ಆಗಿರೋರು, ಏಜ್ ಇರೋರು, ಜೆಂಟ್ಸ್ ಆರ್ ಲೇಡೀಸ್, ಅರ್ಥ ಮಾಡ್ಕೊಳ್ಳಿ. ಯಾರೂ ಬರಲ್ಲ, ಮಣ್ಣು ಹಾಕ್ಬಿಟ್ಟು ಹೋದರೆ ಮುಗೀತು. ನೀವು ಕಟ್ಕೊಂಡಿರೋ ಹೆಂಡ್ತಿನೇ ಅನುಭವಿಸ್ಬೇಕು, ಅದ್ರ ನಂತರ ಮಕ್ಕಳು. ಓಕೆ, ಇಲ್ಲ ಹೆಂಡ್ತಿ ಇಲ್ಲ ಅಂದರೆ ನೀವೇನೇ ಅನುಭವಿಸ್ಬೇಕು. ಒಂದಿನ ಎರಡು ದಿನ ಅಂತಾರೆ, ಅಯ್ಯೋ ಪಾಪ ಹಿಂಗೆ ಆಗಬಾರ್ದಿತ್ತು, ಮುಗ್ದೋಯ್ತು. ನಮ್ಮ ಸರ್ ನನಗೆ ಅದೇ ಹೇಳಿದ್ದು, ಸುಷ್ಮಾ ಯಾರೂ ಆಗಲ್ಲ ಇವತ್ತು ಹೊಸ್ತು ಅಂತ, ಅಯ್ಯೋ ಪಾಪ ಹುಡುಗಿಗೆ ಹಿಂಗೆ ಆಗಬಾರ್ದಿತ್ತು ಅಂತಾರೆ, ಮೂರನೇ ದಿನಕ್ಕೆ ಅವರೆಲ್ಲ ಮರ್ತ್ಕೊಂಡು ಚೆನ್ನಾಗಿ ಬಿಡ್ತಾರೆ, ನೀನು ಸಾಯೋ ತನಕ ಅನುಭವಿಸೋದು ಅಂತ ನಮ್ಮ ಟೀಚರ್ ನಂಗೆ ಹೇಳಿದ್ರು. ಅದು ನನಗೆ ಯಾವಾಗೂ ನೆನಪಾಗುತ್ತೆ, ಹೌದು ನಿಜ, ಯಾವ ಥರ ಮಾಡಿಬಿಟ್ರು ನೋಡಿ ಅಂತ. ಓಕೆ, ಸೊ ಕೆಲವೊಂದು ಬರೀ ಮಾತುಗಳು ಬಂದಿದ್ದಕ್ಕೇ ಯಾರೂ ಮಾತಾಡ್ತಾಯಿಲ್ಲ. ನನ್ನನ್ನು ಹೋಗಲಿ, ನನ್ನ ಮಗುನ್ನು ಕೂಡ ಯಾರೂ ಇಲ್ಲ. ಹೋದಾಗ ಮಾತಾಡಿಸ್ತಾರೆ ಎಷ್ಟು ಬೇಕಷ್ಟು. ಓಕೆ, ಇಲ್ಲಿರ್ತೀವಲ್ವ, ಯಾರೂ ಒಂದು ಸತ್ತಿದ್ದೀರಾ ಬದುಕಿದ್ದೀರಾ ಅಂತ ಯಾರೂ ಒಂದು ಫೋನ್ ಮಾಡಲ್ಲ. ನನಗೂ ಹೊಟ್ಟೆ ಉರಿಯುತ್ತದೆ ಗುರು, ಇವತ್ತು ನನ್ನ ಗಂಡ ಏನೂ ಮಾಡಿರಲಿಲ್ವ, ಯಾರಿಗೂ ಮಾಡಿಲ್ವ, ಬೇಕಾದಂಗೆ ಮಾಡಿದ್ದ. ನನಗೆ ನನ್ನ ಮಗಳಿಗೆ ಏನೂ ಮಾಡಿಲ್ಲ ಅವನು. ಮಾಡಿ ಮಾಡಿ ತಿನ್ನಿಸಿ ತಿನ್ನಿಸಿ ಹೋದ. ಇವತ್ತು ನಾನು ಯಾರನ್ನು ಕೇಳೋಣ? ನನ್ನ ಕಷ್ಟ ಸುಖಕ್ಕೆ ಇವತ್ತು ಅಷ್ಟು ಹುಷಾರಿಲ್ಲ, ಅಷ್ಟು ಅಲಿತಾ ಇದ್ದೀನಿ, ಇವತ್ತು ಯಾರನ್ನು ಕೇಳೋಣ? ನಮ್ಮ ಜೀವನ ತಾನೇ ಹಾಳಾಗಿದ್ದು. ಅದನ್ನ ಯಾರೂ ಅರ್ಥ ಮಾಡ್ಕೊಳ್ಳಲ್ಲ. ಒಂದು ಮಾತು ಹೇಳ್ತೀನಿ, ನಮ್ಮನೆ ಹೆಣ್ಮಕ್ಳು ನನ್ನ ಹೊಟ್ಟೆಲಿ ಹುಟ್ಟಿದ ಹೆಣ್ಮಗು ಆಗಿದ್ದಿದ್ರೆ ಹೆಂಗೆ ಅಂತ ಯಾರೂ ಅರ್ಥ ಮಾಡ್ಕೊಳ್ಳಲ್ಲ. ತಾಯಿ ಸ್ಥಾನನ ಯಾವಳು ತುಂಬಕ್ಕೆ ಸಾಧ್ಯ ಇಲ್ಲ. ಓಕೆ, ನೀನು ನನ್ನ ಮಗಳ ಥರ, ನನ್ನ ಮಗಳ ಥರ ಅಂತ ಬಾಯಲ್ಲಿ ನಾಲ್ಗೆಯಿಂದ ಆಚೆ ಬರ್ತದೆ ಬಿಟ್ಟರೆ ಮನಸ್ಸಿಂದ ಯಾರೂ ಹೇಳಲ್ಲ. ಯಾರೂ ನಂಬೇಡಿ ಆ್ಯಕ್ಚುಲಿ, ಯಾರೂ ಮಗಳ ಥರ ಯಾರು ಯಾರೂ ಟ್ರೀಟ್ ಮಾಡಲ್ಲ. ಸೊ ತಾಯಿ ತಾಯಿನೇ, ಬೇರೆಯವ್ರು ಬೇರೆಯವ್ರೇ ಅಂತ ಹೇಳ್ತೀನಿ. ಸೊ ಇಷ್ಟೇ, ಕೆಲವೊಂದನ್ನು ಮನಸ್ಸಲ್ಲಿ ಇದ್ದಿದ್ದನ್ನು ಹೇಳಬೇಕಿತ್ತು. ಆ್ಯಂಡ್ ನಮ್ಮ ಸಂತದ್ದು ಕೆಲವೊಂದು ಈ ಥರ ಆಗಿತ್ತು, ಕೆಲವೊಬ್ರಿಗೆ ಡೌಟ್ ಇದೆ, ಇವಳು ಗೊತ್ತಿದ್ದೇ ಹೇಳಿಲ್ವೇನೋ ಅಂತ. ನಿಜವಾಗ್ಲೂ ನಂಗೆ ಗೊತ್ತಿರಲಿಲ್ಲ, ನಂಗೆ ಗೊತ್ತೇ ಆಗಿಲ್ಲ. ಈಗ ಅನಿಸುತ್ತೆ, ಅಯ್ಯೋ ಅದಕ್ಕೆ ವೀಕ್ ಆಗಿಬಿಟ್ಟಿದ್ನಾ, ಅದಕ್ಕೆ ಈ ಬಾಡೀಲಿ ಈ ಥರ ಕಾಯಿಲೆ ಇತ್ತಾ ಅಂತ. ಸೊ ಅವ್ನು ಮಾಡಿದ ದೊಡ್ಡ ತಪ್ಪು ಯಾರ ಹತ್ರನೂ ಹೇಳ್ಕೊಳ್ಳಿಲ್ಲ. ಸೊ ಅವರೇನೋ ಹೋದರು, ಅರ್ಧ ದಾರೀಲಿ ಕೈ ಬಿಟ್ಬಿಟ್ಟಂತೂ ಹೋದರು. ಹಂಗಂತ ನಾವೇನಾದರೂ ಮಾಡಬೇಕಲ್ವ. ಸೊ ಇಷ್ಟೇ ಗೈಸ್. ಸೊ ಕೆಲವೊಂದಕ್ಕೆ ಕ್ಲಾರಿಫೈ ಸಿಕ್ಕಿದೆ ಅಂತ ಅಂದ್ಕೊತೀನಿ. ಸಿಂಪಲಾಗಿ ಹೇಳಿದ್ದೀನಿ, ಎಳೆ ಎಳೆಯಾಗಿ ಬಿಚ್ಚಿ ಇಟ್ಟಿಲ್ಲ, ಬೇಡ ಅನ್ಕೋತೀನಿ. ಅದೆಲ್ಲ ನನಗೂ ಪರ್ಸ್ನಲಾಗಿ ಅದೆಲ್ಲ ಹೇಳೋಕ್ಕೆ ಇಷ್ಟ ಇಲ್ಲ. ನಿಮ್ಗಳಿಗೆ ಡೌಟ್ ಇತ್ತು ಆ್ಯಂಡ್ ಯಾರೋ ಅತ್ತೆ ಮನೆಗೆ ಹೋಗಲ್ವಾ, ಅವ್ರು ಯಾಕೆ ತೋರಿಸಲ್ಲ, ಅವ್ರು ಯಾಕೆ ನಿಮ್ಮ ವೀಡಿಯೋದಲ್ಲಿ ಬರಲ್ಲ, ಅವ್ರು ಯಾರು ಮಾತಾಡಲ್ವ ಅಂತ ಕಮೆಂಟ್ಸ್ ಬಂದಿದೆ. ಓಕೆ, ಕಮೆಂಟ್ಸ್ ಬಂದಿರೋದಕ್ಕೆ ರಿಪ್ಲೈ ಮಾಡಿದ್ದೀನಿ. ಸೊ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. So thank you, thank you so much. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ.